ನಿಲ್ಲುದಿಲ್ರಿ, ಇನ್ನು ಬೇರೆ ಯಾರು ನಿಲ್ತಾರೋ ಇನ್ನೂ ತನಕ ಗೊತ್ತಿಲ್ಲ, ಮುಂದಿನ ತಿಂಗಳು ಗೊತ್ತಾಗ್ಬೋದು.
ರಾಹುಲ್ ಜಾರಕಿಹೊಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದೇ ಅಂದ್ರೆ ಮೀಡಿಯಾದಾಗೂ ನಾನು ನೋಡಿದೆ ರೀ, ರಾಹುಲ್ ಅವ್ರು Belagavi ದಾಗ ಸ್ಪರ್ಧೆ ಮಾಡ್ತಾರೆ ಅಂತ, ಇನ್ನೊಬ್ರು ಮತ್ತೊಂದು ಕಡೆ ಸ್ಪರ್ಧೆ ಮಾಡ್ತಾರೆ, ಮೀಡಿಯಾದಾಗ ನೋಡ್ತಾ ಇದ್ವಿ. ಇದ್ರ ಬಗ್ಗೆ ಇನ್ನೊಂದ್ಸಲ ಮತ್ತು ಸತೀಶ್ ಅವರು, ನಾವು, ರಮೇಶ್ ಅವ್ರು ಕುಂತು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದರೂ ಬರ್ಬೋದು. ಇಲ್ಲಿ ತನಕ ಆ ಥರ ಯಾವುದು ಚರ್ಚೆಗಳಾಗಿಲ್ಲ ರೀ.
DCC ಬ್ಯಾಂಕ್ನಿಂದ ಜಾರಕಿಹೊಳಿ ಕುಟುಂಬಕ್ಕೆ ನಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ Ramesh jarkiholi ಅವರು ನಿನ್ನೆ ಹೇಳಿದ್ರು. ಅಂದ್ರೆ ಸರಿಯಾದಂತ ಪರಿಹಾರ ದುಡ್ಡು ಬಂದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ
ನಾವು ಬಳಸ್ಕೊಳ್ಳಿಲ್ಲ ಅದನ್ನ.
DCC bank ರೀ,
DCC bank
ಯಾರ್ರೀ?
Ramesh jarkiholi ಅವರು ಮಾತಾಡ್ತಾರೆ.
ನಿನ್ನೆ ರೀ.
ಅಂದ್ರೆ 5-6 ಜನ ಸದಸ್ಯರಿದ್ರು ಕೂಡ ನಾವು
7 ಜನ ಸದಸ್ಯರಿದ್ರು ಕೂಡ ನಮ್ಗೆ ಅನ್ಯಾಯ ಆಗಿದೆ.
ಅಲ್ಲಲ್ಲ, ಈಗ ಮೊದಲಿಂದ ನಮ್ಮವ್ರು 7 ಜನ ಚುನಾಯಿತ ನಮ್ಮ ಕಡೆಯಿಂದ ಇರ್ತಿದ್ರು ಅದು. ಸೊ ಆದ್ಮ್ಯಾಗ ಆ ಥರ ಏನು ನೋಡ್ರಿ, ಈಗ ಹೇಳ್ತಾರೆ ಎಲ್ಲರೂ, ನಾವು ಇಷ್ಟೆಲ್ಲ 10 ವರ್ಷ ಇದ್ರು ಯಾರಿಗೂ ಒಬ್ರಿಗೆ ಲೋನ್ ಕೊಡ್ರಿ, ಮತ್ತೊಂದು ಇನ್ಫ್ಲೂಯೆನ್ಸ್ ಏನೂ ಮಾಡೋಕೆ ಹೋಗಿಲ್ಲ. ಮೊನ್ನೆ ಸೌಭಾಗ್ಯ ಲಕ್ಷ್ಮಿ ಬಂದಾಗ ಒಂದು ಅದಕ್ಕೆ ನಿಮ್ಗೆ ಸ್ಪಷ್ಟ ಎಣ್ಣೆ ಎಲ್ಲರೂ 160 ಕೋಟಿ, 160 ಕೋಟಿ ಅಲ್ಲಪ್ಪ, 80 ಕೋಟಿ Belagavi DCC bank, 80 ಕೋಟಿ ಕೊಲ್ಹಾಪುರ DCC bank ಕೂಡಿ 160 ಕೋಟಿ ಕೊಟ್ಟಿದ್ವಿ. ಮಾರ್ಚ್ ಎಂಡಿಗೆ 22 ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ, ಅದನ್ನು ಕಟ್ಟು ಜವಾಬ್ದಾರಿ ಒಪ್ಸೈತಿ. ಬ್ಯಾಂಕ್ನವ್ರು ಇಬ್ಬರನ್ನ ಅಲ್ಲೇ ನೇಮಕ ಮಾಡ್ತೀವಿ. ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇರ್ ಅವ್ರು, ಯಾಕಂದ್ರೆ ಕೆಲವೊಂದು ಅಂದ್ರೆ ಖಾಸಗಿ ಕಂಪ್ನಿಗಳಿಗೆ ಅಂದ್ರೆ ಕೊಡ್ತಾರೆ ಅಂತೇಳಿ ನಾ ಅದನ್ನ ಏನಿಲ್ಲ, ಡಿಪಾಸಿಟ್ ನಾವು ಬ್ಯಾಂಕ್ನಾಗ ಇಟ್ಕೊಂಡು ಕೂತ್ರೆ ಡಿಪಾಸಿಟ್ಗೆ ನಾವು ಡಿಪಾಸಿಟ್ ಎಲ್ಲಿ ಲಾಸ್ ಆಗ್ತದೆ, ಅದಕ್ಕೆ ನಾವು ದುಡ್ಡನ್ನು ದುಡಿಸ್ಬೇಕಾಗ್ತೈತೆ ರೀ. ಕೆಲವೊಂದು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೋ ಮತ್ತೊಂದಕ್ಕೋ ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಸ್ಟ್ರಾಂಗ್ ಇದ್ದದ. ಈಗ ಯಾರ್ಯಾರು 100 ಕೋಟಿ ಕೊಟ್ಟರೆ 200 ಕೋಟಿ ಆಸ್ತಿ ಬರ್ಸ್ಕೊಂಡು ಕೊಡಬೇಕು, ಅದಕ್ಕೆ ಕೊಟ್ಟೆ ಕೊಡ್ತೀವಿ. ಅದಕ್ಕೆ ದಯಮಾಡಿ ಬ್ಯಾಂಕಿನ ರೊಕ್ಕ ದುಡಿಸ್ರನ ಡಬಲ್ ಆಗ್ತೈತೆ ರೀ, ಇಟ್ಕೊಂಡ್ರೆ ಲಾಸ್ ಆಗ್ತೈತೆ. ಅದಕ್ಕೆ
ಸರ್, ಖಾನಾಪುರದಲ್ಲಿ ಈಗ ಚಂದ್ರರಾಜ್ ಹಟ್ಟಿಹೊಳಿ ಅವರು ಆಕ್ಟಿವ್ ಆಗಿರುವಂತದ್ದು, ಅವ್ರೇನಾದ್ರು ನಿಮ್ಮನ್ನು ಸಂಪರ್ಕಿಸುವ ಅಂದ್ರೆ ಪಕ್ಷಾತೀತವಾಗಿ ಮಾಡ್ತೀವಿ ಅಂತ
ಇಲ್ಲ. ಎಲ್ಲ ಮಾಡ್ತಾ ಇದ್ದೀರಿ. ನಾ ಏನಿಲ್ಲ, ನಮ್ಗೇನು ಅವ್ರು ಸಂಪರ್ಕ ಮಾಡಿಲ್ರಿ. ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದಾರ, ಅವ್ರು ಮಾಡಾಕತ್ತಾರ. ಆಚೆ ಕಡೆ ಮತ್ತೆ ಯಾರು ನಿಂತಾರೋ ಏನು ಮಾಡ್ತಾರೆ. ರಾಮದುರ್ಗ ನಮ್ಮ ಕ್ಯಾಂಡಿಡೇಟ್ ಈಗಾಗಲೇ ಒಂದು ಸ್ವಲ್ಪ ಹೋಗೆಲ್ಲ ಮೀಟಿಂಗ್ ಮಾಡಿ ಬಂದಿದ್ದು ರೀ.
ಅಶೋಕ್ ಪಟ್ಟಣ್ ಅವರು ಕೂಡ ತಾನೇ
ಅವರು ಈಗ ಅವರು ನಿಲ್ತಾರಂತ ಸುದ್ದಿ ಇದ್ದಾರೆ. ಸೊ ನಮ್ಮ ಕ್ಯಾಂಡಿಡೇಟ್ ನಾವು ಆಗಸ್ಟಲ್ಲಿ ಹೇಳ್ತೀವಿ ನಾವು ನಮ್ಮ ಕ್ಯಾಂಡಿಡೇಟ್.
ವಿಶೇಷವಾಗಿ MLAಗಳು ಬಹಳ ಜನ ನಿಲ್ಲಕ್ ರೆಡಿ ಆಗಿದ್ದಾರೆ.
MLAಗಳು ಹೆಂಗ್ ಮನವೊಲಿಸೋರು ನೀವು
ಏನ್ ವಿಶೇಷ ಸರ್, MLAಗಳು ಈ ಕಡೆ ಒಲವು ತೋರ್ತಾ
ಏನಾದ್ರು ಅನುದಾನ
ಈಗ DCC bank ರೀ, ಮಹಾಂತೇಶ್ ಒಂದು 30 ವರ್ಷದಿಂದ ಇವರು ಅದಾರ್ರಿ. ಏನ್ ವಿಶೇಷ ಅವ್ರನ್ನ ಕೇಳ್ಬಿಡ್ರಿ, ನನ್ಗ ಗೊತ್ತಾಗತ್ತೆ. ಎಲ್ಲರೂ ಯಾಕೆ ನಿಲ್ಲಕ್ ಓಡಾಡತ್ತಾರೋ ಏನೋ ತಿಳೋ.
MLA, Kittur MLA ಮತ್ತು ರಾಮದುರ್ಗ MLA ನಾನೇ
ಚಿಕ್ಕೋಡಿಗ್ರಿ ಎಲ್ಲ ಈ ಅಂದ್ರೆ ಯಾಕೆ ಈಗ ನಾವು ನಮ್ಮಲ್ಲೆಲ್ಲ ನಾವು ನಮ್ಮ ಸೆಕೆಂಡ್ ಲೈನ್ ಲೀಡರ್ಗಳಿಗೆಲ್ಲ ಬೆಳೆಸಿ ಅವರಿಗೆಲ್ಲ ಅವಕಾಶ ಕೊಡ್ತಿದ್ವಿ ರೀ. ಎಲ್ಲರೂ ಹಂಗೆ ಮಾಡಿ ಚಲೋ ರೀ. ಈಗ ಅವ್ರು ಅಕಸ್ಮಾತ್ ನಿಲ್ತು ಅಂದ್ರೆ ನಮ್ಗೆ ಏನೂ ಮಾಡೋಕ್ಕಾಗಲ್ಲ, ಅಂದ್ರೆ ಕ್ವಶನ್ ಮಾಡಕ್ಕೆ ಬರೋದಿಲ್ಲ. ಅವ್ರ ಡಿಸಿಷನ್ ಬಿಟ್ಟಿದ್ದಾರೆ.
ಅಂದ್ರೆ MLA ಸರ್ ಈಗ.
party ವತಿಯಿಂದ ಏನಾದ್ರು ನಿಂತಿದ್ದೆ ಆದ್ರೆ ಅವಾಗ ಹೆಂಗ್ ಕಾಂಪ್ರಮೈಸ್ ಆಗ್ತೀರಿ ಅನ್ನುವಂಥದ್ದು ಸರ್?
ಯಾವ
ಸತೀಶ್ ಜಾರಕಿಹೊಳಿ ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೀರಿ ಅನ್ನುವಂಥದ್ದು. ಈಗ ರಾಮದುರ್ಗದಲ್ಲಿ ಅಥವಾ ಖಾನಾಪುರದಲ್ಲಿ ಏನಾದ್ರು ಕಾಂಗ್ರೆಸ್ ಅವರ ಅಭ್ಯರ್ಥಿಗಳಾಗ್ಬಿಟ್ರೆ ಸೊ ಅವಾಗ ನಿಮ್ಗೆ ಹೆಂಗೆ?
ಅಲ್ಲಲ್ಲ, ಈಗ ನೋಡಿ ಅವರೆಲ್ಲ ಲೀಡರ್ಸ್ ಹತ್ರ ಇಲೆಕ್ಷನ್ ಮಾಡತ್ತವ್ರೆ. ನನ್ನ ವಿಶೇಷ ಗಮನಕ್ಕೆ ಅಂದ್ರೆ ಇಲ್ಲಿ ತನಕ ಪಾರ್ಟಿ ಮ್ಯಾಗ ಹೋಗೋದಿಲ್ರಿ. ಅಕಸ್ಮಾತ್ ಯಾರು ನಮ್ಮ BJP ML ಇರ್ಬೋದು, ಕಾಂಗ್ರೆಸ್ ML ಇದ್ರು ಅದು ಪಾರ್ಟಿಗೆ ಸಂಬಂಧ ಇರ್ತಲ್ಲ, ಕೋಆಪರೇಟಿವ್ ಲೆಕ್ಕದಾಗ ಮಾಡ್ತೀವ್ರಿ. ಅಲ್ಲಿ ಎಲ್ಲರೂ ಕೂಡ ಯಾವ ಕ್ಯಾಂಡಿಡೇಟ್ ನಿರ್ಣಯ ಮಾಡ್ತಾರಲ್ಲ ಅವ್ರಿಗೆ ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ ಪಾರ್ಟಿ.